ಸರ್ಕಾರಗಳು ಪೋಲಾಗೋದ್ರ ಬಗ್ಗೆ ಯಾರು ಗಮನ ಹರಿಸಲ್ಲ. ಇವತ್ತು ಟಾರ್ ಹಾಕಿದ್ರೆ ನಾಳೆ ಕಿತ್ಕೊಂಡು ಬಂದ್ಬಿಡುತ್ತೆ ರೋಡ್ಗಳು. ನೀವು ಈ ಬೆಂಗಳೂರು ಮಹಾನಗರ ಸಂಬಂಧಪಟ್ಟಾಗ ಯಾವ್ಯಾವ ಮಂಡಳಿಗಳು ಮತ್ತು ಈ ನಿಗಮ ಇದನ್ನೆಲ್ಲ ಮಾಡ್ಕೊಂಡಿದ್ದೀರಾ, ನೀವು ಇದು ಒಂದು ಸಮನ್ವಯತೆನೇ ಸಾಧಿಸಿಲ್ಲ. ಕೇಂದ್ರೀಕರಣದ ಬಗ್ಗೆ ನಾವು ಮಾತಾಡ್ತೀವಿ, ಯಾವ ಸರ್ಕಾರಗಳು ಬಂದರೂ ಇದನ್ನ ಚುನಾವಣೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಂದ್ರೆ ಮಾಡ್ತಾನೆ ಇಲ್ಲ. ಬೆಂಗಳೂರಿನಲ್ಲಿರೋ ಶಾಸಕರಿಗೆ ಬಹುತೇಕ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ನೀವು ನೋಡಿ, ಈ ಸರ್ಕಾರಗಳು ಪೋಲಾಗೋದ್ರ ಬಗ್ಗೆ ಯಾರು ಗಮನ ಹರಿಸಲ್ಲ. ಇವತ್ತು ನೋಡಿ, ಕಾಮನ್ ಆಗಿ ಬೆಂಗಳೂರಲ್ಲಿ ಮಾತಾಡ್ತಾರೆ, ಇವತ್ತು ಟಾರ್ ಹಾಕಿದ್ರೆ ನಾಳೆ ಕಿತ್ಕೊಂಡು ಬಂದಿರುತ್ತೆ ರೋಡ್ಗಳು.
ಹೌದು.
ಅದು B W S S B ಸಮನ್ವಯತೆ ಕೊರತೆ ಇದೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರಿಗೂ ಇವತ್ತು ಫೇಲ್ಯೂರ್ ಆಗಿದ್ದಾರೆ. ನೀವೆಲ್ಲಿ ಸಮನ್ವಯತೆಯನ್ನು ಸಾಧಿಸ್ಕೊಂಡಿದ್ದೀರಿ? B W S S B, B M T C, ಆಮೇಲೆ B B M P, ಎಲ್ಲಿದೆ ಸಮನ್ವಯತೆ? B M R D A.
ಹೌದು. ಹ್ಮ್.
ನೀವು ಈ ಬೆಂಗಳೂರು ಮಹಾನಗರ ಸಂಬಂಧಪಟ್ಟಾಗ ಯಾವ್ಯಾವ ಮಂಡಳಿಗಳು ಮತ್ತು ಈ ನಿಗಮ ಇದನ್ನೆಲ್ಲ ಮಾಡ್ಕೊಂಡಿದ್ದೀರಾ, ನೀವು ಇದು ಒಂದು ಸಮನ್ವಯತೆನೇ ಸಾಧಿಸಿಲ್ಲ. ಇದು ಸಮನ್ವಯತೆಯನ್ನು ಸಾಧಿಸಿ metro ನು ಸೇರ್ಕೊಳ್ಳುತ್ತೆ ಅದರೊಳಗೆ. ಸೊ ನೀವು ಇಲ್ಲಿ ಸಮನ್ವಯತೆಯನ್ನು ಸಾಧಿಸಿ ನೀವು ಕೂರಿಸಿ ಇದು ಮಾಡಿದಾಗ ಯೋಜನೆಗಳು ಸಮರ್ಪಕವಾಗಿ ಆಗ್ತದೆ.
ಹ್ಮ್.
ಹಣಕಾಸಿನ ವಿನಿಯೋಗ ಯಾವುದಕ್ಕೆ ಎಷ್ಟು ಬೇಕು, ಯಾವ ಅಭಿವೃದ್ಧಿ ಕಾರ್ಯಗಳನ್ನು ಯಾರು ಕೈಗೆಟ್ಕೋಬೇಕು.
ಈಗ ನೋಡಿ, ಸರ್ಕಾರ ಬಂದ ಕೂಡಲೇ ಇವರಿಗೆ ಸರ್ಕಾರ ಬಂತು, ಅದಾದ ಕೂಡಲೇ ಉಪಚುನಾವಣೆ ಬಂತು, ಅದನ್ನ ಮುಗಿಸ್ಕೊಂಡು ಅದನ್ನ ಗೆದ್ದಿದ್ದೀನಿ. ಅದಾದ ನೆಕ್ಸ್ಟ್ ಮತ್ತೆ ದೆಹಲಿ ಚುನಾವಣೆ ಈಗ ಬರ್ತಾ ಇದೆ. ಇದ್ರ ನೆಕ್ಸ್ಟ್ ಪಕ್ಕದ ಏನು ಬಿಹಾರ್ ಚುನಾವಣೆ ಬರುತ್ತೆ, ಆಮೇಲೆ ತಮಿಳ್ನಾಡು ಬರುತ್ತೆ, ಆಮೇಲೆ ವೆಸ್ಟ್ ಬೆಂಗಾಲ್. ಹೀಗೆ ಒಂದೊಂದು ಚುನಾವಣೆ ಪ್ಲಾನ್ ಮಾಡೋದೇ ಇವ್ರ ಕೆಲಸ ಆಗ್ಬಿಟ್ಟಿದೆ. ಸುಮ್ನೆ ಫಸ್ಟ್ ಒಂದು ದೊಡ್ಡದಾಗಿ ಹೇಳಿಕೆ ಕೊಟ್ಬಿಡೋದು, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ. ಐದು ವರ್ಷ ಕಳೆದೋದ್ಮೇಲೆ ಯಾರು ಏನ್ ಮಾಡಿದ್ರು ಅಂತ ಒಂದು ಕಾಣಿಸಲ್ಲ.
ನಾವು ಇದನ್ನೇ ಹೇಳೋದು, ಒಂದು ಪಾರ್ಟಿಗೆ ಒಂದು ಸಮಗ್ರ ನೀತಿ ಇರಬೇಕು.
ಹ್ಮ್
ತಾನು ಆಡಳಿತಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ನನ್ನಲ್ಲಿ ಈ ರೀತಿಯ ಯೋಜನೆಗಳಿದೆ, ಈ ಯೋಜನೆಗಳನ್ನು ನಾನಿಷ್ಟು ಪೂರೈಸ್ತೀನಿ. ಬಜೆಟ್ ಅಂತಲ್ಲ, ಬಜೆಟ್ನ ಹೇಳ್ತಾರೆ, ಆದರೆ ನೀವು ನಗರದ ಬಗ್ಗೆ ಇದ್ರ ಬಗ್ಗೆ ನಾನು ಹೇಳಿದ್ನಲ್ಲ, ಅವಲೋಕನ ಮಾಡಿ.
ಹ್ಮ್ ಹೌದು. ಹ್ಮ್
ನೀವು ಇಲ್ಲಿ ಹಣಕಾಸನ್ನು ಉಳಿತಾಯ ಮಾಡಂದರೆ ಈ ಸಂಪತ್ತು ಏನಿದೆ ಸರ್ಕಾರದ ಖಜಾನೆ ಅಂತಕ್ಕಂಥದ್ದನ್ನ ನೀವು ಉಳ್ ಉಳಿತಾಯ ಮಾಡಬೇಕು.
ಹ್ಮ್
ಸಿಕ್ ಸಿಕ್ತವ್ರಿಗೆಲ್ಲ ನೀವು ಇವತ್ತು ನೋಡಿ ಬಜೆಟ್ ಬಜೆಟ್ದು ಎಸ್ಟಿಮೇಷನ್ ಕಾಸ್ಟು ಎಷ್ಟು ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ ಅನವಶ್ಯಕ ಖರ್ಚುಗಳು, ದುಂದು ವೆಚ್ಚಗಳನ್ನು ಮಾಡ್ತಾ ಇದ್ದಾರೆ. ವೈಟ್ ಟ್ಯಾಪಿಂಗ್ ಬೇಕು, ಎಲ್ಲಿ ಬೇಕು?
ಹೌದು.
ಆಯಿತು, ನಿಮ್ಮ ರೋಡ್ಗಳ ಬಾಳಿಕೆ ಬರಲ್ಲ, ಜನಗಳಿಗೆ ವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು.
ಹ್ಮ್
ರಸ್ತೆ ಇವತ್ತು ಹಾಕಿದ್ರೆ ನಾಳೆ ಇರಲ್ಲ. ಆಯಿತು, ವೈಟ್ ಟ್ಯಾಪಿಂಗ್ ಮಾಡಬೇಕು. ಎಲ್ಲಿ ಜನಸಂದಣಿ ದಟ್ಟಣಿ ಇದೆ ಅಲ್ಲಿ ಆ ರಸ್ತೆಗಳನ್ನ ಮಾಡಿ ವೈಡ್ ರೋಡ್ಸ್ಗೆ.
ಹ್ಮ್
ಈಗ ನೋಡಿ, ಆರುನೂರು ಕೋಟಿ ರೂಪಾಯಲ್ಲಿ ವೈಟ್ ಟ್ಯಾಪಿಂಗು ಅಸೆಂಬ್ಲಿಗೆ ಐವತ್ತೈವತ್ತು ಕೋಟಿ ರೂಪಾಯಿ ಹಂಚಿಕೆ ಮಾಡಿದ್ದಾರೆ. ಬೇಕಾಬಿಟ್ಟಿ. ನಿಮ್ಮ ಅಸೆಂಬ್ಲಿ ಒಳಗಡೆ ಇರ್ತಕ್ಕಂಥ ಚಿಕ್ಕ ಚಿಕ್ಕ ರೋಡುಗಳನ್ನ, ಅದು ಏನು ಅಲ್ಲಿ ಪಾರ್ಕ್ ಇದಕ್ಕೆ, ಅದು ವೈಟ್ ಟ್ಯಾಪಿಂಗ್ ನಿಮ್ಮನ್ನ ರೋಡು ವೈಡ್ ಆಗಲ್ಲ, ಅದು ನಿಮಗೆ ಎಲ್ಲ ಬಂದು ಚಿಕ್ಕದಾಗ್ತದೆ, ಕಿರಿದಾಗ್ತದೆ.
ಹ್ಮ್ ಹೌದು.
ಅದ್ರ ಪಾರ್ಕು, ಅದ್ರ ಸೌಂದರ್ಯೀಕರಣ, ಇವರೆಲ್ಲ ಹನ್ನೆರಡರಿಂದ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾರೆ ಕಿಲೋಮೀಟ್ರಿಗೆ.
ಹ್ಮ್ ಹ್ಮ್
ಸೊ ಇದು ಆ ಸಂಧಿಲೆಲ್ಲ ಹೋಗಿ ನೀವು, ನಾವು ಹೇಳತ್ತೀವಲ್ಲ ಬೆಂಗಳೂರಲ್ಲಿ ಸಂಧಿ ಪಂದಿಲೆಲ್ಲ ನೀವು ಮಾಡೋದಕ್ಕಿಂತ ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾಡಿ. ಯಾಕಂದರೆ ನೀರು ಅಂತರ್ಜಲ ಅಂತಕ್ಕಂಥದ್ದನ್ನು ಉಳಿತಾಯ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ಒಂದು ಕಡೆ ನೀವು ವೈಟ್ ಟ್ಯಾಪಿಂಗ್ ಯೋಜನೆ ಒಳ್ಳೇದಿರ್ಬೋದು, ಆದರೆ ನೀವು ಅದನ್ನು ಎಕ್ಸ್ಟೆಂಡ್ ಮಾಡೋದಿದೆಯಲ್ಲ ಅದು ತಪ್ಪು. ಎಲ್ಲ ಕಡೆ ನೀವು ವೈಟ್ ಟ್ಯಾಪಿಂಗೇ ಮಾಡ್ತಾ ಹೋದರೆ ಬೆಂಗಳೂರಲ್ಲೇ ನದಿ ಇದೆಯೇ, ಇಲ್ಲ ಸಮುದ್ರ ತೀರದಲ್ಲಿದ್ದೀವಾ?
ಇಲ್ಲ.
ಅಂತರ್ಜಲ ಉಳಿಸ್ಬೇಕು.
ಹೌದು,
ಬೆಂಗಳೂರಿನಲ್ಲಿ ನೀರಿಲ್ಲ ಅಂತೇಳಿ ಕಳೆದ ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗಿತ್ತು ಒಂಥರ.
ಸುದ್ದಿ ಆಯ್ತು. ಹೌದು, ಮಳೆ ಬಂದ್ರೆ ಪ್ರವಾಹ ಸುದ್ದಿ ಆಗುತ್ತೆ, ಬೋಟ್ ಮೇಲೆ ಓಡಾಡ್ಬೇಕಿಲ್ಲ ಅಂತ.
ಹಾಂ, ಕಾವೇರಿ ನಿಮಗೆ ಡ್ಯಾಮಲ್ಲಿ ನೀರಿರಲಿಲ್ಲ ಹೋದ ಸತಿ.
ಹ್ಮ್
ಬೆಂಗಳೂರು ಹೇಗೆ ಸಸ್ಟೈನ್ ಆಗಬೇಕು? ಇಲ್ಲಿ ಅಂತರ್ಜಲ, ಕೆಂಪೇಗೌಡರು ಇಲ್ಲಿ ಆ ಒಂದು ಸಮಯದಲ್ಲಿ ನೂರಾರು ಕೆರೆಗಳನ್ನ ಕಟ್ಟಿಸಿದ್ರು. ಅಂದರೆ ಅದು ಕುಡಿಯೋ ನೀರು, ಜಾನುವಾರುಗಳು ಇದೆಲ್ಲ ಬಳಸ್ಕೊಳ್ಳಿ ಅಂತ ಆ ಸೌಕರ್ಯಕ್ಕೆ ಬಳಸಿದ್ದು ಇವತ್ತು ಉಳ್ಕೊಂಡಿದೆ. ಅಂದರೆ ಪ್ರತಿ ನಗರಗಳು ನದಿ ತೀರದಲ್ಲಿ ಹುಟ್ಟುತ್ತದೆ, ಆದರೆ ಬೆಂಗಳೂರು ಹುಟ್ಟಿದ್ದು ಕೆರೆಗಳ ಮಡಿಲಲ್ಲಿ. ನೀವು ಆ ಕೆರೆಗಳನ್ನು ಇವತ್ತು ಯಾವ ಸ್ಥಿತಿಯಲ್ಲಿ ಇಟ್ಟಿದ್ದೀರಾ ಅದನ್ನು ನಾವು ಅವಲೋಕನ ಮಾಡಬೇಕಾಗ್ತದೆ. ಅವ್ರಿಗೆ ಬೇಕಾಬಿಟ್ಟಿ ಕೆರೆಗಳು ಅಂದರೆ ಇಷ್ಟು ಕೋಟಿ ಹಾಕೋ, ಕೆಲಸ ಮಾಡು, ಹೋಗು.
ಹ್ಮ್
ಅಲ್ಲಿ ಯಾವ ನೀರು ಬರ್ತಾ ಇದೆ, ಏನು ಬರ್ತಾ ಇದೆ, ಅಲ್ಲಿ ನಿಲ್ತಾ ಇದೆಯಾ, ನೀರು ನಿಂತಿದೆಯಾ, ಹೋಗ್ತಿದ್ಯಾ, ಯಾರಿಗೂ ಇದ್ರ ಬಗ್ಗೆ ಗಮನ ಇಲ್ಲ. ನಾನು ಹೇಳ್ತಾ ಇರೋದು ಪ್ರತಿಯೊಂದು ಕೆಲಸಗಳು ಈ ಬೆಂಗಳೂರು ಮಹಾನಗರಕ್ಕೆ ಏನು ಬೇಕೋ ಅದನ್ನು.
ಮತ್ತೆ ಟೈಮ್ ಬಾಂಡ್ ಅಲ್ಲಿ ಮಾಡ್ಬೇಕು ಸರ್ ಎಲ್ಲದೂ.
ಹೌದು.
ನನಗೆ ಐದು ವರ್ಷ ಇದೆ ಅಂದ್ರೆ ಒಂದ್ ವರ್ಷಕ್ಕೆ ಇದು ಮಾಡ್ತೀನಿ, ಎರಡು ವರ್ಷಕ್ಕೆ ಇದು ಮಾಡ್ತೀನಿ, ಇದು ಯಾವ ಪ್ಲಾನು ಇಲ್ಲ.
ಹ್ಞೂ
ಸುಮ್ಮನೆ ಘೋಷಣೆ ಆಗೋದು. ಪ್ರತಿ ಬಾರಿ ಸೆಷನ್ ಅಲ್ಲಿ ಅವ್ರು ಅದನ್ನ ಕೇಳ್ತಾನೆ ಇರ್ತಾರೆ ವಿರೋಧ ಪಕ್ಷದವ್ರು, ಇವ್ರು ಮುಂದಿನ ಸಾರಿ ಮಾಡ್ತೀನಿ, ಮುಂದೆ ಹಾಕ್ತಾನೆ ಇರ್ತಾರೆ.
ಹ್ಞೂ
ಐದು ವರ್ಷ ಕಳೆದೋಗಿದೆ. ಹಿಂಗೆ ಬೊಮ್ಮಾಯಿಯವ್ರ ಕಾಲ, ಯಡಿಯೂರಪ್ಪನವ್ರ ಕಾಲ, ಹಿಂದೆ ಸಿದ್ದರಾಮಯ್ಯವ್ರ ಕಾಲದಲ್ಲಿ ಹೇಳಿದ ಸಮಸ್ಯೆಗಳು ಈಗಲೂ ಇದಾವೆ.
ಹ್ಞೂ
ಐದು ಹತ್ತು ಹದಿನೈದು ವರ್ಷ ಆದ್ರೂ ಕೂಡ ಬದಲಾಗದೇ ಸಮಸ್ಯೆಗಳು ಸಮಸ್ಯೆ ಆಗಿ ಉಳ್ಕೊಂಡಿದಾವಲ್ಲ. ಈ ಆಮ್ ಆದ್ಮಿ ಹತ್ರ ಏನ್ ಪ್ಲಾನ್ ಇದೆ? ನಾನು ಕೇಳೋದು ಬೆಂಗಳೂರಿಗೆ ನಿಮ್ ಪ್ಲಾನ್ ಏನಿದೆ? ಕಾಂಪ್ರಹೆನ್ಸಿವ್ ಒಂದು ಪ್ಲಾನ್ ಬೇಕು ಅಂದ್ರೆ ಏನು?
ಅಲ್ಲ, ನಾವಿದು ನಮ್ಮ ಪ್ಲ್ಯಾನ್ ಏನು ಅಂತ ಹೇಳಿದ್ರೆ, ಫಸ್ಟು ಒಂದು ಆಡಳಿತದಲ್ಲಿ ಕಾರ್ಯದಕ್ಷತೆ ತರಬೇಕು. ಬಿ ಬಿ ಎಂ ಪಿ ಅಂತಕ್ಕಂಥದ್ರಲ್ಲಿ ಕಾರ್ಯದಕ್ಷತೆ ಒಂದು, ಇನ್ನೊಂದರಲ್ಲಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ನಾನು ಹೇಳಿದ್ನಲ್ಲ, ಇವತ್ತು ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಒಂದು ಅಕೌಂಟಬಿಲಿಟಿ ಅನ್ನೋದು ಇಟ್ಟಿದೆ. ನಮ್ಮಲ್ಲಿ ನೀತಿ ಅಂತ ಹೇಳೋದು, ನಿನಗೆ ಹತ್ತು ರೂಪಾಯಿ ಕೊಡ್ತೀನಪ್ಪ ನಾನು, ಹತ್ತು ರೂಪಾಯಿನ ಹೇಗೆ ವಿನಿಯೋಗ ಮಾಡ್ತೀಯ ಹೇಳು. ಹತ್ತು ರೂಪಾಯಿನ ನೀವು ನಾಲ್ಕು ಜನಕ್ಕೆ ಬೇಕಾದ್ರೂ ಹಂಚ್ಬೋದು, ಇಲ್ಲ ನೀವು ಒಬ್ಬರೇ ತಿನ್ಕೊಬೋದು. ಅದು ಆ ರೀತಿ. ಅಂದರೆ ನೀವು ಆ ಹತ್ತು ರೂಪಾಯಿಯನ್ನು ಯಾವ ರೀತಿಯ ವಿನಿಯೋಗ ಮಾಡ್ತೀರಾ, ಆ ಕೆಲಸ ಎಷ್ಟು ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನೋಡಬೇಕು.
ಬಟ್ ಈಗಿರೋ ನೋಡಿ ಕಾರ್ಯದಕ್ಷತೆ ಅಂತ ಹೇಳ್ತಿರಲ್ಲ, ಅಂದ್ರೆ ಫೈನಲಿ ಬರೋದೇ ನಮ್ಮ ಅಧಿಕಾರಿಗಳು, ಯಾರು ಎಕ್ಸಿಕ್ಯೂಟ್ ಮಾಡ್ತಾರ ಅವರು, ಇಂಜಿನಿಯರ್ಸ್ ಆಗ್ಲಿ ಇಲ್ಲ ಅಂದ್ರೆ ಕಾಂಟ್ರಾಕ್ಟರ್ಸ್, ಇವ್ರನ್ನ ಕಂಟ್ರೋಲ್ ಮಾಡಕ್ ಸಾಧ್ಯನಾ? ಈಗ ನೀವು ಬಿ ಬಿ ಎಂ ಪಿ ಅಲ್ಲಿ ನೀವು ಬಿ ಬಿ ಎಂ ಪಿ ಅಲ್ಲಿ ಆಮ್ ಆದ್ಮಿನೇ ಈಗ ದೆಹಲಿ ತರ ಈಗ ಗೆದ್ರಿ ಅಂತ ಅನ್ಕೊಳ್ಳಿ, ಹೆಂಗೆ ಇವತ್ತಿನ ಈ ತೀವ್ರ ಭ್ರಷ್ಟಾಚಾರ, ಮಿತಿ ಮೀರಿರೋ ಭ್ರಷ್ಟಾಚಾರನ ಕಂಟ್ರೋಲ್ ಮಾಡಕ್ಕಾಗುತ್ತಾ?
ನೋಡಿ, ಇವತ್ತು ಪ್ರಶ್ನೆ ಮಾಡೋರು ಕಡಿಮೆ ಆಗಿದ್ದಾರೆ ಸಮಾಜದಲ್ಲಿ. ಇವತ್ತು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಏನಾಗ್ತದೆ ಅಂದರೆ ಅನೇಕ ತೊಂದರೆಗಳನ್ನು, ಚಾಲೆಂಜನ್ನು ಎದುರಿಸ್ತೀರ.
ಹ್ಮ್
ಇವತ್ತು ನಾನು ಜನಸಾಮಾನ್ಯನಾಗಿ ನಾನು ಆಮ್ ಆದ್ಮಿ ಪಾರ್ಟಿಯವನು, ನಾನು ಕೇಳೋದಕ್ಕೆ ನನಗೆ ಅನೇಕ ಎಡರು ತೊಡರುಗಳು, ಥ್ರೆಟ್ಸ್ಗಳು ಬರ್ತದೆ.
ಹ್ಮ್ ಹ್ಮ್
ಅದೇ ನಾವು ಒಂದು ಒಂದು ಗುರುತರ ಒಂದು ಜವಾಬ್ದಾರಿಯಲ್ಲಿ ಅಥವಾ ಬೆಂಗಳೂರಿನಲ್ಲಿ B B M P corporator ಇನ್ನೊಂದು ಇದರಲ್ಲಿದ್ದರೆ ನಾವು ಪ್ರಶ್ನೆ ಕೇಳುವಂಥ ಜನ, ಅಂದರೆ ಪ್ರಶ್ನೆ ಕೇಳೋರು ನಮ್ಮ ಸಮಾಜದಲ್ಲಿ ಬದಲಾವಣೆಗಳನ್ನು ಬಯಸಿ ಬಂದಿರತಕ್ಕಂಥ ಜನ ಆಮ್ ಆದ್ಮಿ ಪಾರ್ಟಿಯಲ್ಲಿರೋ. ನಮ್ಮ ಸ್ವಾರ್ಥಕ್ಕಾಗಿ ನಾವಿಲ್ಲ ಹಣ ಮಾಡ್ಬೋದು ಇನ್ನೊಂದು ಅಂತ ಬಂದಿಲ್ಲ. ನಾವೆಲ್ಲ ನಮ್ಮ ಊಟ ತಿಂಡಿ ನಮ್ಮ ಫ್ಯಾಮಿಲಿ ಎಲ್ಲ ಸಫಿಷಿಯೆಂಟ್ ಆಗಿದೆ. ಮತ್ತು ಅದರ ಜೊತೆಗೆ ಅಂಥ ನಾಯಕತ್ವಗಳು ತುಂಬ ಚೆನ್ನಾಗಿದ್ದಾರೆ. ಅದರ ಜೊತೆಗೆ ನಾವು ಯಾರೇ ಆಗಲಿ ನಮ್ಮ ದೇಶ, ನಮ್ಮ ಬೆಂಗಳೂರು ನಗರ, ಒಂದು ಸಮಾಜದ ವ್ಯವಸ್ಥೆ ಬಗ್ಗೆ ಯಾರು ಕಾಳಜಿ ಇದೆ ಅಂಥವ್ರಿಗೆ ನಾವು ಆಯ್ಕೆ ಮಾಡಿ ಈ ಬಿ ಬಿ ಎಂ ಪಿ ಚುನಾವಣೆಗಳಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಿಮ್ಗೇನಾಗುತ್ತೆ, ಒಳ್ಳೆ ಲೈಟ್ ಮೈಂಡೆಡ್ ಪೀಪಲ್ಸ್ ನಿಮಗೆ ಸಿಕ್ಕಿದಾಗ ಒಂದು ಪ್ರಾಪರ್ ಮ್ಯಾನೇಜ್ಮೆಂಟು, ಜನರಿಗೆ ಈಸಿಯಾಗಿ ಅಕ್ಸೆಸಬಲ್ ಆಗಿ ಸಿಗ್ತಕ್ಕಂಥ ಜನಪ್ರತಿನಿಧಿಗಳು ಬೇಕು. ಇವತ್ತು ತಾವು ನೋಡಿದರೆ ಜನಪ್ರತಿನಿಧಿಗಳ ಆಡಂಬರ ಇದೆಲ್ಲ ನೋಡಿದ್ದೀರ. ಸೊ ಆ ರೀತಿ ಆಡಂಬರವಿಲ್ಲದೆ ಜನಸಾಮಾನ್ಯರಿಂದ ಆಯ್ಕೆ ಆಗಿರೋದು ಜನಸಾಮಾನ್ಯರಿಗೆ ಹೊಣೆಗಾರಿಕೆ ಆಗಿರಬೇಕು, ಈ ಸಮಾಜಕ್ಕೆ ಹೊಣೆಗಾರಿಕೆ ಆಗಿರಬೇಕು, ಈ ಬೆಂಗಳೂರಿಗೆ ಹೊಣೆಗಾರಿಕೆಯನ್ನು ಹೊರಬೇಕು. ಸೊ ಅಂಥ ಒಂದು ಜವಾಬ್ದಾರಿಯಿಂದ ಆಮ್ ಆದ್ಮಿ ಪಾರ್ಟಿ ಯೋಜನೆಗಳನ್ನು ರೂಪಿಸ್ಕೋತಾ ಇದ್ದೀವಿ. ಮತ್ತು ನಾನು ಹೇಳಿದ್ನಲ್ಲ, ಒಂದು ಪ್ರಾಪರ್ ಇದು ಇಲ್ಲಿ ನೀವು ಹೇಳಿದ್ನಲ್ಲ, ಈ ಒಂದು ಕೆಲಸಕ್ಕೆ ಹತ್ತು ರೂಪಾಯಿ ಆಗುತ್ತೆ ಅಂದರೆ ಹತ್ತು ರೂಪಾಯಿ ಕೊಡಬೇಕು ಅಷ್ಟೆ. ಇಪ್ಪತ್ತು ಮೂವತ್ತು ಕೊಡೋದಕ್ಕೆ ಅಂಥದ್ದಕ್ಕೆಲ್ಲ ನಾವು ಆಮ್ ಆದ್ಮಿ ಪಾರ್ಟಿಯವ್ರು ನಾವು ಎನ್ಕರೇಜ್ ಮಾಡಲ್ಲ. ಯಾಕಂದರೆ ನಾವು ನಮ್ಮ ಸಮಾಜದ ಮೇಲೆ ಗಮನ ಇಟ್ಕೊಂಡು ದೇಶದ ಹಿತದೃಷ್ಟಿಯಿಂದ, ಭವಿಷ್ಯದ ಹಿತದೃಷ್ಟಿಯಿಂದ ಮಾಡ್ತಕ್ಕಂಥ ರಾಜಕಾರಣ. ಸೊ ಆದ್ದರಿಂದ ನಾವು ಸಂಪೂರ್ಣ ವಿಶ್ವಾಸವನ್ನು ಜನ್ ಬೆಂಗಳೂರಲ್ಲಿ ಉಳಿಸ್ಕೋತೀವಿ.
ಈಗ
ಅವ್ರು ನಮಗೊಂದು ಅವಕಾಶ ಕೊಡಬೇಕಷ್ಟೆ. ಹಿಂದೆ
ಆದ್ರೆ ಒಂದು ಅವಕಾಶ ಕೊಡ್ಬೇಕು ಸರಿ. ಚುನಾವಣೆ ನಡೆಸೋದಕ್ಕೆ ಯಾವ ಸರ್ಕಾರಗಳು ಬಂದ್ರು ಮುಂದೆ ಬರ್ತಾ ಇಲ್ಲ. ಇದು ಯಾವಾಗ ಬೆಂಗಳೂರಿಗೊಂದು ಎಲೆಕ್ಟೆಡ್ ಬಾಡಿ ಬರ್ಬೋದು, ಯಾವಾಗ ಚುನಾವಣೆ ಆಗ್ಬೋದು?
ನೋಡಿ, ಇವತ್ತು ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್, ಇವತ್ತಿಗೆ ಆಗಲೇ ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ. ಬಿ ಬಿ ಎಂ ಪಿ ಅಂತಕ್ಕಂಥದ್ದು ಅಂದರೆ ಅದರ ಸದಸ್ಯರ ಆಡಳಿತ ಇಲ್ಲದ ನಾಲ್ಕು ವರ್ಷ ಆಗಿದೆ. ಆಡಳಿತ ವಿಕೇಂದ್ರೀಕರಣ ಅಂತ ತಂದಿರತಕ್ಕಂಥದ್ದು ಯಾಕೆ? ಇವತ್ತು ಜನಸಾಮಾನ್ಯರು ತನ್ನ ಒಂದು ಬೀದಿಯಲ್ಲಿ ಇರ್ತಕ್ಕಂಥ ಸಮಸ್ಯೆನ ಯಾರಿಗೆ ಹೇಳ್ಕೋಬೇಕು? ಶಾಸಕರ ಹತ್ರ ಹೋಗಿ ಹೇಳ್ಕೋಬೇಕಾಗ್ತದೆ. ಇವತ್ತು ಶಾಸಕರು ಇಷ್ಟು ದೊಡ್ಡ ಕ್ಷೇತ್ರಗಳನ್ನು ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ? ನಾವೆಲ್ಲ ಸಮಸ್ಯೆನ ಜನಗಳದ್ದು ಸಮಸ್ಯೆ ಹೋಗಿ ಹೇಳೋಕ್ಕಾಗ್ತದ? ಮೊನ್ನೆ ನೀವು ನೋಡಿದ್ರಿ, ರಸ್ತೆ ಗುಂಡಿಗಳು ವಿಪರೀತ ಇದಾಗಿತ್ತು, ಮಳೆ ಬೇರೆ ಹೆವಿ ಬ ಇದು ಬಂತು, ನೀರಿನ ಸಮಸ್ಯೆಗಳು ಬಂತು. ಜನಗಳು ಈ ಒಂದು ಪರದಾಟ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಆಗಲಿ ಇನ್ನೊಂದಾಗಲಿ, ವಾರ್ಡ್ ಸಮಿತಿಗಳಿಲ್ಲ. ಆ ಈ ರೀತಿ ನೋಡಿ, ವಿಕೇಂದ್ರೀಕರಣದ ಬಗ್ಗೆ ನಾವು ಮಾತಾಡ್ತೀವಿ. ಯಾವ ಸರ್ಕಾರಗಳು ಬಂದರೂ ಇದನ್ನ ಚುನಾವಣೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಂದ್ರೆ ಮಾಡ್ತಾನೆ ಇಲ್ಲ.
ಯಾಕೆ ಮಾಡ್ತಾ ಇಲ್ಲ?
ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅವರ ಶಾಸಕರುಗಳು ಇದ್ದಾರೆ ಆಡಳಿತದಲ್ಲಿ. ಯಾವ ಶಾಸಕರಿಗೂ ಇವತ್ತು ಬೆಂಗಳೂರಿನಲ್ಲಿರೋ ಶಾಸಕರಿಗೆ ಬಹುತೇಕ ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಹ್ಮ್
ಯಾಕೆ ನಮ್ಗೆ ಯೋಜನೆ ಯೋಜನೆಗಳು ಇದೆಲ್ಲ ನಾವೇ ಅನುಮೋದನೆ ಮಾಡ್ಬೋದು, ನಾವು ಹೇಳಿದಾಗೆ ಕೆಲಸ ನಡೆಯುತ್ತೆ.
ಹ್ಮ್ ಕಾರ್ಪೊರೇಟರ್ ಬಂದ್ರೆ ಇನ್ನೊಬ್ರಿಗೆ ಶೇರ್ ಹೋಗುತ್ತೆ.
ಕಾರ್ಪೊರೇಟರ್ ಬಂದರೆ ಅವ್ರಿಗೆ ಶೇರ್ ಹೋಗುತ್ತೆ. ಇದೆ ಇದೆಲ್ಲ ಹಿಡನ್ ಅವರವರ ಕುತಂತ್ರಗಳು, ಅವರ ಸ್ವಾರ್ಥಗಳು.
ಹ್ಮ್
ಇದು ಅವರ ಸ್ವಾರ್ಥ ಇದ್ದಿದ್ದಕ್ಕೆ ಇಲ್ಲಿ ಚುನಾವಣೆ ಆಗ್ತಾ ಇಲ್ಲ.
ಈಗ ಒಂದು ಕಾಂಟ್ರಾಕ್ಟ್ ಅಂತ ಬಂದ್ರೆ ಅದೊಂದು ಹತ್ತು ಕೋಟಿ ಅದ, ಒಂದು ಒಂದ್ ಕೋಟಿ ಅದಾದ್ರೆ ಅದರಲ್ಲಿ ಐವತ್ತು ಲಕ್ಷ ನೇರವಾಗಿ ಎಮ್ ಎಲ್ ಎ ಬರುತ್ತೆ.
ಹ್ಮ್
ಇಲ್ಲಾಂದ್ರೆ ಅದರಲ್ಲಿ ಹತ್ತು ಲಕ್ಷ ಮತ್ತೆ ಕಾರ್ಪೊರೇಟರ್ಗೆ ಬೇರೆ ಕೊಡ್ಬೇಕಾಗತ್ತೆ. ಅಂದ್ರೆ ಸುಮ್ಮನೆ ಹೇಳೋದು, ಒಂದು ಎಕ್ಸಾಂಪಲ್ ಹೇಳೋದು, ಇದು ಕಾಮನ್ ನಡೆಯುವಂಥದ್ದು ಇದು.
ಅಲ್ಲ, ಅದನ್ನೇ ನಾವು ಕಾಮನ್ ಅಂತ ನಾವು ಮಾಡಿರೋದು ನಾವು ತಪ್ಪು. ಯಾಕಂದ್ರೆ ಈ ಕಾಮನ್ ಬಗ್ಗೆ ನಾವು ಯಾವತ್ತು ಜನ ಗಂಭೀರವಾಗಿ ನಾವು ಪರಿಗಣನೆ ಮಾಡ್ತೀವಿ. ಇದು ಬಿಸ್ನೆಸ್ ರಾಜಕಾರಣ.
ಹೌದು.
ಇವತ್ತು ಚುನಾವಣೆ ಯಾಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಇದು ಇನ್ವೆಸ್ಟ್ಮೆಂಟ್ ಪಾಲಿಟಿಕ್ಸ್. ಬಂಡವಾಳ ಹಾಕಿರೋನು ಬಂಡವಾಳ ತೆಗೆಯೋವರೆಗೂ ಅಲ್ಲಿ ಬೇರೆ ಯಾವುದಕ್ಕೂ ಅವಕಾಶ ಕೊಡಲ್ಲ. ಇವತ್ತು ನೀವು ಒಂದು ಬಂಡವಾಳ ಬಿಸ್ನೆಸ್, ನಾನೊಂದು ಖಾಸಗಿ ಬಿಸ್ನೆಸ್ ಮಾಡ್ತೀನಿ, ತಗೊಂಡೋಗಿ ನಾನು ಬಂಡವಾಳ ಹಾಕಿರ್ತೀನಿ, ನನ್ನ ಗಮನ ಎಲ್ಲ ಎಲ್ಲಿರುತ್ತೆ ಹೇಳಿ? ಅಲ್ಲೇ ಇರುತ್ತೆ. ಆ ಬಂಡವಾಳ ತೆಗಿಬೇಕು, ಅದಕ್ಕೆ ಲಾಭ ತೆಗಿಬೇಕು. ಸೊ ಬೆಂಗಳೂರಿನಲ್ಲಿ ಇವತ್ತು ಈ ರೀತಿಯ ರಾಜಕಾರಣ ನಡ್ಕೊಂಡು ಬರ್ತಾ ಇದೆ.